ಹಲೋ ವೀಕ್ಷಕರೇ, ನಿಮಗೆ ವಿಷ್ಣುವಿನ 10 ಅವತಾರದ ಬಗ್ಗೆ ತಿಳಿದಿದೆಯಾ? ಬನ್ನಿ ಈ ವಿಡಿಯೋದಲ್ಲಿ ವಿಷ್ಣುವಿನ 10 ಅವತಾರದಲ್ಲಿ ಮೊದಲನೆಯದಾದ ಮತ್ಸ್ಯ ಅವತಾರದ ಬಗ್ಗೆ ತಿಳಿಯೋಣ. ಮೊದಲಿಗೆ ವಿಷ್ಣುವಿನ 10 ಅವತಾರಗಳು ಯಾವುದೆಂದರೆ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ ಮತ್ತು ಕಲ್ಕಿ. 4 ಯುಗಗಳು ಸೇರಿ ಒಂದು ಮಹಾಯುಗ. 4 ಯುಗಗಳೆಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಒಂದು ಮಹಾಯುಗಗಳು ಮುಗಿದ ಮೇಲೆ ಮಹಾಪ್ರಳಯವಾಗಿ ಮತ್ತೊಂದು ಮಹಾಯುಗ ಪ್ರಾರಂಭವಾಗುತ್ತದೆ. ಬ್ರಹ್ಮದೇವರಿಗೆ ಒಂದು ಮಹಾಯುಗ ಒಂದು ದಿನವಿದ್ದಂತೆ, ಇನ್ನೊಂದು ಮಹಾಯುಗ ಇನ್ನೊಂದು ರಾತ್ರಿ ಇದ್ದಂತೆ. ಬ್ರಹ್ಮದೇವರು ಒಂದು ಮಹಾಯುಗದಲ್ಲಿ ಮಲಗಿದ್ದಾಗ ಹಯಗ್ರೀವ ಎಂಬ ರಾಕ್ಷಸನು ಬ್ರಹ್ಮದೇವರು ಬರೆದಂತಹ ವೇದಗಳನ್ನು ಕದ್ದು ಸಮುದ್ರದಲ್ಲಿ ಬಚ್ಚಿ ಇಡುತ್ತಾನೆ. ಇಲ್ಲಿಗೆ ಮಹಾಯುಗದ ಮೊದಲ ಯುಗವಾದ ಸತ್ಯಯುಗದಲ್ಲಿ ಮಹಾವಿಷ್ಣುವಿನ ಮತ್ಸ್ಯ ಅವತಾರ ಶುರುವಾಗುತ್ತದೆ. ಇದೇ ಸಮಯದಲ್ಲಿ ಭೂಲೋಕದಲ್ಲಿ ಸತ್ಯವತ ಅನ್ನೋ ರಾಜ ದ್ರಾವಿಡರನ್ನು ಪಾಲಿಸುತ್ತಿರುತ್ತಾರೆ. ಸತ್ಯವತ ಎಂದರೆ ಬೇರೆ ಯಾರೂ ಅಲ್ಲ, ಮನು. ಈ ಮನು ಮಹಾವಿಷ್ಣುವಿನ ಆರಾಧಕನಾಗಿದ್ದ. ವಿಷ್ಣುವನ್ನು ಪ್ರಸನ್ನಗೊಳಿಸಲು ಹಲವಾರು ವರ್ಷಗಳಿಂದ ಆರಾಧಿಸುತ್ತಿದ್ದ. ಒಂದು ದಿನ ಮನು ಸಂಧ್ಯಾವಂದನೆ ಮಾಡಲು ನದಿಯ ತೀರಕ್ಕೆ ಹೋಗುತ್ತಾನೆ. ಕಮಂಡಲದಲ್ಲಿ ನದಿಯ ನೀರು ತೆಗೆದು ನದಿಗೆ ದರ್ಪಣೆ ಬಿಡಬೇಕು ಎಂದುಕೊಂಡಾಗ ಅದರಲ್ಲೊಂದು ಮೀನಿರುತ್ತೆ. ಆ ಮೀನು ಮನುವಿನ ಹತ್ತಿರ, ನನಗೆ ಪ್ರಾಣ ಭಯವಿದೆ, ನನ್ನನ್ನು ರಕ್ಷಿಸು, ನಾನಿನ್ನೂ ಸಣ್ಣವನು, ಇಲ್ಲಿ ದೊಡ್ಡ ಮೀನುಗಳು ನನ್ನನ್ನು ತಿಂದು ಬಿಡುತ್ತದೆ, ನನ್ನನ್ನು ರಕ್ಷಿಸು ಎಂದು ಹೇಳುತ್ತದೆ. ದರ್ಪಣಕ್ಕೆಂದು ತೆಗೆದುಕೊಂಡ ನೀರು ಕೆಳಗಡೆ ಬಿಡಲೇಬೇಕು. ಆದರೆ ಆಚಾರಕ್ಕಿಂತ ಪ್ರಾಣ ರಕ್ಷಣೆಯೇ ಧರ್ಮವೆಂದು ತಿಳಿದು ಆ ಕಮಂಡಲದಲ್ಲಿ ಮೀನನ್ನ ತೆಗೆದು ಅರಮನೆಗೆ ಹೋಗುತ್ತಾನೆ. ಮೀನನ್ನ ಅರಮನೆಗೆ ತೆಗೆದುಕೊಂಡು ಹೋಗುವಷ್ಟರಲ್ಲಿ ಅದು ಕಮಂಡಲದಷ್ಟು ಬೆಳೆದಿರುತ್ತದೆ. ಅದಕ್ಕೆ ಅದನ್ನ ಮಡಿಕೆಯಲ್ಲಿ ಹಾಕುತ್ತಾನೆ. ಆದರೆ ಅದು ಮಡಿಕೆಯ ಗಾತ್ರಕ್ಕೆ ಬೆಳೆದು ಬಿಡುತ್ತೆ. ಅನಂತರ ಮೀನನ್ನು ಬಾವಿಗೆ ಹಾಕುತ್ತಾನೆ. ಆದರೆ ಆ ಮೀನು ಬಾವಿಯ ಗಾತ್ರಕ್ಕೆ ಬೆಳೆದು ಬಿಡುತ್ತದೆ. ಅದನ್ನು ತೆಗೆದುಕೊಂಡು ಸಮುದ್ರದಲ್ಲಿ ಬಿಡುತ್ತಾನೆ. ಕೆಲವೇ ಕ್ಷಣಗಳಲ್ಲಿ ಅದು ಸಮುದ್ರದ ಗಾತ್ರಕ್ಕೆ ಬೆಳೆದು ಬಿಡುತ್ತದೆ. ಆಗ ಮನುವಿಗೆ ತಿಳಿಯುತ್ತದೆ, ಇದು ಸಾಧಾರಣವಾದ ಮೀನಲ್ಲ ಎಂದು. ಆಗ ಮನು ಆ ಮೀನಿನಲ್ಲಿ, ನೀವು ಯಾರು, ನಿಮ್ಮ ನಿಜ ಸ್ವರೂಪದ ದರ್ಶನ ನೀಡಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಮಹಾವಿಷ್ಣು ಅರ್ಧ ಮೀನು ಮತ್ತು ಅರ್ಧ ವಿಷ್ಣುವಿನ ಅವತಾರದಲ್ಲಿ ಪ್ರತ್ಯಕ್ಷರಾಗುತ್ತಾರೆ.
ಮತ್ತು ಮನುವಿನ ಹತ್ತಿರ ಹೇಳುತ್ತಾರೆ, ಇನ್ನು 10 ದಿನಗಳಲ್ಲಿ ಪ್ರಳಯವಾಗುತ್ತದೆ. ನೀನು ನನ್ನನ್ನು ಮೊದಲು ಭೇಟಿಯಾದ ಕೃತಿಮಲ ನದಿಯ ಬಳಿ ದೋಣಿಯನ್ನು ನಿರ್ಮಿಸು. ಅದರೊಳಗೆ ಶ್ರೇಷ್ಠವಾದ ಸಸ್ಯಗಳು, ಎಲ್ಲ ಜಂತುಗಳು ಹಾಗೂ ನಿನ್ನ ಕುಟುಂಬದವರನ್ನು ಇರಿಸು ಮತ್ತು ನೀನು ಆ ದೋಣಿಯಲ್ಲಿರು. ಸಪ್ತ ಋಷಿಗಳು ಬಂದು ಹತ್ತುತ್ತಾರೆ. ಆಗ ನಾನು ಕೊಂಬಿರುವ ಮೀನಾಗಿ ಬರುತ್ತೇನೆ. ನಿಮ್ಮ ದೋಣಿಯ ಹಗ್ಗವನ್ನು ನನ್ನ ಕೊಂಬಿಗೆ ಕಟ್ಟು. ನಾನು ನಿಮ್ಮನ್ನು ಅಲ್ಲಿಂದ ಸುರಕ್ಷಿತವಾದ ಜಾಗಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾರೆ. ಈಗ ನೀವೆಲ್ಲ ಕೇಳಬಹುದು, ಏಕೆ ಮಹಾವಿಷ್ಣು ಮೀನಿನ ಅವತಾರ ತಾಳಿದ್ರು ಎಂದು. ಏಕೆಂದರೆ ಮೀನು ಸಮುದ್ರದಲ್ಲಿ ಎಷ್ಟು ಆಳಕ್ಕೆ ಬೇಕಾದರೂ ಹೋಗುತ್ತದೆ. ಕತ್ತಲಲ್ಲಿ ಅದಕ್ಕೆ ಕಣ್ಣು ಕಾಣುತ್ತದೆ ಮತ್ತು ಪ್ರವಾಹ ಬಂದಾಗ ಅದನ್ನು ಎದುರಿಸುವ ಶಕ್ತಿ ಕೂಡ ಮೀನಿಗಿದೆ. ಹಾಗೆ ಹಯಗ್ರೀವನನ್ನು ಸಮುದ್ರದಲ್ಲಿ ಪತ್ತೆ ಕೂಡ ಹಚ್ಚಬಹುದು. ಹೀಗಾಗಿ ಮಹಾವಿಷ್ಣು ಮತ್ಸ್ಯ ಅವತಾರವನ್ನು ತಾಳಿದರು. 10 ದಿನಗಳ ನಂತರ ಪ್ರಳಯ ಸಂಭವಿಸುತ್ತದೆ. ಮಹಾವಿಷ್ಣು ಹೇಳಿದಂತೆ ಅವರೆಲ್ಲರನ್ನು ಸುರಕ್ಷಿತ ಜಾಗಕ್ಕೆ ಕರೆದುಕೊಂಡು ಹೋಗಿಬಿಟ್ಟು ಹಯಗ್ರೀವನ ವಧೆ ಮಾಡಿ ನಂತರ ವೇದಗಳನ್ನು ಬ್ರಹ್ಮದೇವರಿಗೆ ನೀಡುತ್ತಾರೆ. ಹೀಗೆ ಭೂಲೋಕದಲ್ಲಿ ಮನುವಿನ ಕುಟುಂಬದವರು ಮಾತ್ರ ಇದ್ದಾರೆ. ಮನುಷ್ಯನು ಜನಿಸಿದ್ದು ಮನುವಿನ ಕುಟುಂಬದಿಂದ. ಹಾಗಾಗಿ ನಮ್ಮನ್ನು ಮನುಕುಲ ಅಥವಾ ಮಾನವ ಕುಲ ಎಂದು ಕರೆಯುತ್ತಾರೆ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಮಹಾವಿಷ್ಣುವಿನ ದಶಾವತಾರದ ಮೊದಲನೇ ಅವತಾರವಾದ ಮತ್ಸ್ಯ ಅವತಾರದ ಬಗ್ಗೆ ತಿಳಿದುಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಎರಡನೇ ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.